ಹರ ಹರ ಶಿವ ಶಿವ ಶಂಕರನ ನೋಡೆ, ಅವನಿಗೂ ಮಾಡಿದ ಗಂಜಾ ಮೋಡೆ.
ನಿಮಗೆಲ್ಲ ತಿಳಿದಿರೋ ಪ್ರಕಾರ ಮಾಂತ್ರಿಕ ವಿದ್ಯೆಗೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲ. ಆದರೆ ಇಂದಿಗೂ ತಮ್ಮ ಅಸ್ತಿತ್ವವನ್ನ ಕಾಪಾಡಿಕೊಂಡು ಜೀವನೋಪಯೋಗಕ್ಕೋಸ್ಕರ ಕೆಲವರು ತಮ್ಮನ್ನ ತಾವು ಭಗವಂತನ ಅವತಾರವೆಂದು ಹೇಳಿಕೊಂಡು ಪವಾಡಗಳನ್ನು ಮಾಡುವ ಜನರಿಗೇನು ಕಮ್ಮಿ ಇಲ್ಲ. ಅವರ ಜೀವನ ಶೈಲಿಯ ಕಂಪ್ಲೀಟ್ ಡೀಟೇಲ್ ನಿಮ್ಮ ಮುಂದೆ. ಅಘೋರಿಗಳು ನಿಜವಾಗಿಯೂ ಮುಗ್ಧ ಜನಗಳಾಗಿರ್ತಾರೆ. ಏಕೆಂದ್ರೆ ಶಿವನನ್ನ ಒಲಿಸಿಕೊಳ್ಳಲು ಯಾವ ವಿದ್ಯೆಯನ್ನು ಕಲಿಯಲು ಮುಂದಿರ್ತಾರೆ. ಏಕೆಂದ್ರೆ ಇವರಿಗೆ ಲೋಕ ಕಲ್ಯಾಣದ ಬಗ್ಗೆ ಯಾವುದೇ ನಂಬಿಕೆ ಇಲ್ಲ. ಶಿವನನ್ನು ಆರಾಧನೆ ಮಾಡ್ತಾರೆ. ಕಾಲಜಾದು ಮತ್ತು ಮಂತ್ರವಿದ್ಯೆ ಸಾಧಿಸಿರುತ್ತಾರೆ. ಅಘೋರಿಗಳಿಗೂ ನೂರಾರು ಭಕ್ತರು ಮತ್ತು ಹಿಂಬಾಲಕರು ಇರುತ್ತಾರೆ. ವಿಚಿತ್ರ ಎಂದ್ರೆ ಯಶಸ್ಸು ಪಡೆಯಲು ಯಾವ ವಿದ್ಯೆ ಬೇಕಾದರೂ ಮಾಡ್ತಾರೆ. ಆ ವಿದ್ಯೆಗಳ ಬಗ್ಗೆ ಕೇಳಿದ್ರೆ ನೀವು ಗಾಬರಿಯಾಗೋದಂತೂ ಗ್ಯಾರಂಟಿ. ಹೌದು, ಇವರ ಆಹಾರ ಕ್ರಮಗಳು ಅಸಹ್ಯ ಅನಿಸ್ಬೋದು, ಆದ್ರೆ ಅದು ಸತ್ಯ. ಸ್ಮಶಾನದಲ್ಲಿ ಮಾನವನ ದೇಹದ ಮಾಂಸವನ್ನ ಸೇವನೆ ಮಾಡ್ತಾರೆ. ಚಿತೆಯಲ್ಲಿ ಮಾಂಸ ಬೇಯುವಾಗ ತಿಂತಾರೆ. ಈ ರೀತಿ ಮಾನವನ ಮಾಂಸ ತಿಂದರೆ ಶಿವನ ಬಳಿ ಹೋಗ್ತೇವೆ ಎನ್ನುವುದು ಇವರ ನಂಬಿಕೆ. ಆತ್ಮಗಳ ಜೊತೆ ಮಾತಾಡ್ತಾರೆ. ಇಡೀ ದೇಹಕ್ಕೆ ಭಸ್ಮವನ್ನ ಬಳಿದುಕೊಳ್ತಾರೆ. ಕಾಮಶಕ್ತಿ ಇವರಿಗೆ ಹೆಚ್ಚಾಗಿ ಇದೆ. ಆದ್ರೆ ಮಹಿಳೆಯರನ್ನು ಬಲವಂತವಾಗಿ ಪಡೆಯುವುದಿಲ್ಲ ಎನ್ನುವುದು ವಿಶೇಷ. ಇವರು ಹೇಳುವ ಪ್ರಕಾರ ಕ್ಯಾನ್ಸರ್, ಏಡ್ಸ್ಗಳನ್ನ ಹೋಗಲಾಡಿಸುವ ಎಣ್ಣೆಯನ್ನು ಮಾನವನ ದೇಹದಿಂದ ತಯಾರಿಸ್ತಾರೆ. ಮಾನವನ ತಲೆಬುರುಡೆಯನ್ನ ನೀರು ಕುಡಿಯಲು ಬಳಸ್ತಾರೆ. ಹಿಮಾಲಯ ಮತ್ತು ದಟ್ಟ ಕಾಡುಗಳಲ್ಲಿ ವಾಸಸ್ಥಾನ. ಮಾನವನ ನಾಲಿಗೆಯನ್ನ ನುಂಗ್ತಾರೆ. ಅಘೋರಿಗಳು ಭಂಗಿಯನ್ನ ಸೇದ್ತಾರೆ. ಯಾವಾಗ್ಲೂ ನಶೆಯಲ್ಲಿಯೇ ಇರ್ತಾರೆ. ಇವರ ಜೀವನ ಶೈಲಿಯೇ ಒಂದು ವಿಚಿತ್ರ. Sushmita, JTV news.